ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಈ ವಿಡಿಯೋದಲ್ಲಿ ಮೂರು ದಿನದ ವಿಡಿಯೋಗಳನ್ನ ಹಾಕಿದ್ದೀನಿ. ಯಾಕೆಂದರೆ ವಿಡಿಯೋಗಳನ್ನ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದರಿಂದ ಈ ಮೂರು ದಿನದ ವಿಡಿಯೋನು ಸ್ವಲ್ಪ ಸ್ವಲ್ಪ ರೆಡಿ ಮಾಡಿಕೊಂಡು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋಗಳು ಬೇರೆ ನೋಡೋಕ್ಕೆ ಅನುಕೂಲ ಆಗುತ್ತೆ. ಬನ್ನಿ ಈ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಮಧ್ಯಾಹ್ನದ ಮೇಲೆ ಬಟ್ಟೆನೆಲ್ಲ ಮಡಚ್ತಿದ್ದೀನಿ. ಇದು ಎರಡರಿಂದ ಮೂರು ದಿನದ ಬಟ್ಟೆ. ಎಷ್ಟೊಂದು ಬಟ್ಟೆ ಆಗಿದೆ ಅಲ್ಲ. ಬಟ್ಟೆ ಮಡಚೋದೇ ನಮಗೆ ಸ್ವಲ್ಪ ಕಷ್ಟ ಅನಿಸೋದು. ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡ್ಬಿಡ್ತೀವಿ, ಬಟ್ಟೆ ಮಡಚಿ ಎತ್ತಿಡೋದು ಸ್ವಲ್ಪ ನನಗೂ ಕೂಡ ಸೋಂಬೇರಿತನ ಬರುತ್ತೆ. ನೋಡಿ, ಈಗ ಬಟ್ಟೆಗಳನ್ನೆಲ್ಲ ಮಡಚಿದಾಯಿತು. ಇದನ್ನೆಲ್ಲ ಕಬೋರ್ಡ್ಗೆ ಇಟ್ಕೋಬೇಕು. ಹಾಗೆ ನಾನು ಬೆಳಗ್ಗೆ ಪೂಜೆ ಮಾಡಲಿಕ್ಕಾಗಿಲ್ಲ, ಆದ್ದರಿಂದ ಇವತ್ತು ಸಂಜೆ ಪೂಜೆ ಮಾಡ್ತಿದ್ದೀನಿ. ನನಗೆ ಬೆಳಗ್ಗೆ ಮಾಡಲಿಕ್ಕಾಗಿಲ್ಲ ಅಂದರೆ ಸಂಜೆ ಹೊತ್ತೇ ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬೆಳಗ್ಗೆ ಯಾಕೆಂದರೆ ಮಕ್ಕಳನ್ನೆಲ್ಲ ಕಳಿಸೋದ್ರೊಳಗಡೆ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ ನನಗೆ, ಆದ್ದರಿಂದ ಸಂಜೆ ಕೂಡ ಈ ರೀತಿ ಪೂಜೆ ಮಾಡ್ಕೊಳ್ತೀನಿ. ವಾರದ ದಿನ ಅಂದರೆ ಸೋಮವಾರ ಮಾತ್ರ ಬೆಳಗ್ಗೆ ಕಂಪಲ್ಸರಿ ಪೂಜೆ ಮಾಡೇ ಮಾಡ್ತೀನಿ. ಇನ್ನು ಬೇರೆ ದಿನ ಎಲ್ಲ ಸಂಜೆ ಪೂಜೆ ಮಾಡಿದ್ರು ನಡೆಯುತ್ತೆ ನನಗೆ. ಹಾಗೆ ಇಲ್ಲಿ ಸಂಜೆ ಊಟಕ್ಕೋಸ್ಕರ ನಾನಿಲ್ಲಿ ದೋಸೆ ಹಿಟ್ಟು ಯೂಸ್ ಮಾಡಿಕೊಂಡು ಬೋಂಡ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ಒರಳ್ಕಲ್ಲಲ್ಲಿ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಗೆ ಪುದೀನ, ಕರಿಬೇವನ್ನ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಮೇಲೆ ರೈಸ್ ಆಗ್ತಾಯಿದೆ. ಒಂದು ಕಡೆ ಸಾಂಬಾರು ಕಾಯಕ್ಕಿಟ್ಟಿದ್ದೀನಿ, ಒಂದು ಕಡೆ ಎಣ್ಣೆ ಬಿಸಿ ಆಗೋಕ್ಕಿಟ್ಟಿದ್ದೀನಿ. ಹಾಗೆ ಸೀಸ್ನಿಂಗ್ ಮಾಡಿ ಪಾತ್ರೆನೂ ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಆ ಕಬ್ಬಿಣದ ಪಾತ್ರೆ ಬಿಸಿ ಇರೋದ್ರಿಂದ ಆಗ ಸೈಡ್ಗೆ ಇಡಬೇಕು. ಸಾಂಬಾರು ಕೂಡ ಕಾಯ್ತಿದೆ ನೋಡಿ. ಇಲ್ಲಿ ಬಾಟ್ಲುಗಳನ್ನೆಲ್ಲ ತೊಳೆದ್ಬಿಟ್ಟು ಡ್ರೈ ಆಗೋಕ್ಕೆ ಇಲ್ಲೇ ಇಟ್ಕೊಂಡಿದ್ದೀನಿ. ಈಗ ದೋಸೆ ಹಿಟ್ಟಲ್ಲಿ ಬೋಂಡ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಪ್ಪಿಗೆ ದೋಸೆ ಹಿಟ್ಟಿಗೆ ಎರಡು ಸ್ಪೂನಷ್ಟು ಮೈದಾ, ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಬಾಲ್ಸ್ ಥರ ಈ ರೀತಿ ಬೋಂಡಗಳು ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀನಿ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನೇ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಇದು ಮೆತ್ತಗೂ ಕೂಡ ಬರುತ್ತೆ, ಅದನ್ನು ಕೂಡ ಚೆನ್ನಾಗಿರುತ್ತೆ. ಇದು ಟೀ ಟೈಮ್ಗೆ ಸ್ನ್ಯಾಕ್ಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ರಸಮ್ ಈ ರೀತಿ ಏನಾದರೂ ಸಾಂಬಾರು ಜೊತೆ ಬರೀ ರೈಸ್ ತಿಂತಾಯಿದ್ದೀವಿ ಅಂದರೆ ಈ ರೀತಿ ಕೂಡ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ, ಇನ್ನೊಂದು ಸರ್ತಿ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡು ಅದನ್ನು ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಬೋಂಡಗಳೆಲ್ಲ ರೆಡಿ ಆಯಿತು. ಈಗ ಹೋಗಿ ಊಟ ಮಾಡಬೇಕು. ನಾವು ಜೊತೆಯಲ್ಲೇ ಊಟ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಮನೆಯಲ್ಲೆಲ್ಲರೂ ಕಂಪಲ್ಸರಿ ಇದ್ದರೆ ಎಲ್ಲರೂ ಜೊತೆಯಲ್ಲಿ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಊಟ ಮಾಡ್ತೀವಿ. ನೋಡಿ, ಇವತ್ತಿನ ಊಟಕ್ಕೆ ಬೆಳಗ್ಗೆ ಮಾಡಿರುವಂಥ ದಂಟಿನ ಸಾಂಬಾರು, ರೈಸು, ಹಾಗೆ ಬೋಂಡ, ಸೀಸನ್ ಫ್ರೂಟು, ಮ್ಯಾಂಗೋ. ಊಟ ಆಗಿದ ತಕ್ಷಣ ಮ್ಯಾಂಗೋ ಅಂತೂ ಕಂಪಲ್ಸರಿ ಇರಬೇಕು ಈ ಟೈಮಲ್ಲಿ. ಹಾಗೆ ನಮ್ಮ ಜೊತೆ ಕೂಪರು ಕೂಡ ಸ್ವಲ್ಪ ತಿಂತಾನೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ. ಈಗ ಇಲ್ಲಿ ವಿಡಿಯೋ ಬಂದು ಹಸ್ಬೆಂಡ್ ಮಾಡ್ತಿದ್ದಾರೆ, ಆದ್ದರಿಂದ ಇಲ್ಲಿ ಹಸ್ಬೆಂಡ್ ಇಲ್ಲ. ಇದು ನೆಕ್ಸ್ಟ್ ಡೇ. ಅದಿತಿಗೆ ಏನಾದರೂ ಪಾರ್ಸಲ್ ಬಂತು ಅಂದರೆ ಓಪನ್ ಮಾಡೋದು ಅಂದರೆ ತುಂಬಾ ಇಷ್ಟ. ಪಾವನಿಗೂ ಕೂಡ ಇಷ್ಟ. ಆದರೆ ಅದಿತಿ ಇದ್ದರೆ ಪಾವನಿ ಓಪನ್ ಮಾಡೋಕ್ಕೆ ಬಿಡಲ್ಲ ಅವಳು.
ನೋಡಿ, ಇಲ್ಲಿ ಒಂದು ಗಿಡ ತರಿಸಿದ್ದೀವಿ.
ಹಂಗೆ ತೆಗಿಯೋಕ್ಕಾಗಲ್ಲ.
ಆ ಗಿಡನ ಓಪನ್ ಮಾಡ್ತಿದ್ದಾಳೆ. ಈ ಕಡೆಯಿಂದ ಓಪನ್ ಮಾಡಲಿಕ್ಕಾಗಿಲ್ಲ, ಆಗ ಹಾಗಾಗಿ ಆ ಕಡೆಯಿಂದ ಓಪನ್ ಮಾಡ್ತಿದ್ದಾಳೆ. ಇದು ಪೆಪ್ಪರ್ ಫ್ರೈಯಲ್ಲಿ ತರಿಸಿರೋದು. ಈ ಥರ ನನಗೆ ಗಿಡಗಳಂದರೆ ತುಂಬ ಇಷ್ಟ. ಆದ್ದರಿಂದ ಆವಾಗವಾಗ ಈ ಥರ ಚಿಕ್ಕ ಚಿಕ್ಕ ಗಿಡಗಳು ಕಾಣಿಸಿದ್ರೆ ಆರ್ಡ್ರ್ ಮಾಡ್ಕೊಳ್ತೀನಿ. ಇದೇ ರೀತಿ ಮೂರು ಗಿಡಗಳನ್ನು ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅಲ್ಲ ರೀತಿ ಓಪನ್ ಮಾಡ್ತಿದ್ರೆ ಪಾವನಿ ನೋಡಿ ಹಿಂದೆ ಏನೋ ತರಲೆ ಮಾಡ್ತಿದ್ದಾಳೆ. ಅವಳಿಗೂ ಕೂಡ ಒಂದು ಪಾರ್ಸಲ್ ಬರಬೇಕು, ಅದಕ್ಕೋಸ್ಕರ ಕಾಯ್ತಿದ್ದಾಳೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಮುಂದೆ. ಇದರಲ್ಲಿ ಒಂದೇ ಗಿಡ ಗೊತ್ತು, ಅದು ಜೇಡ್ ಪ್ಲ್ಯಾಂಟ್.
ಗುಂಡ, ಹೇಳಿ, ನಿನ್ನ Excitement ಹೇಗಿದೆ?
How do you open this? I'm very excited.
ಹಾಂ,
I'm very excited.
You have scissors.
Oh yeah.
Oh.
ಎಕ್ಸೈಟ್ಮೆಂಟಲ್ಲಿ scissor ಇದೆ ಅನ್ನೋದು ಕೂಡ ಮರ್ತೋಗ್ತಿದ್ದಾಳೆ.
Looks weird.
You finally got it.
I did. It is Harry Potter.
ನೀನು ಸಸ್ಪೆನ್ಸ್ ರಿವೀಲ್ ಮಾಡಿಬಿಟ್ಟೆ.
Cut that part out, it's fine. Why isn't this cutting out?
ಏ,
Take it out. Damn, bro, I was No, don't touch it. I'm the first one to be touching it. Damn, bro.
Which one is
This is the first, second, third, fourth, fifth, sixth, and seventh. The fifth one is big.
Read. First I showed them.
No.
ನನ್ಗೆ ತೋರಿಸು ಗುಂಡ ಹೇಗಿದೆ ಅಂತ.
Yeah.
ಓ,
I have a sticker on
ಹಂಗೆ ಇಟ್ಕೊಂತೀಯ? ನಾನು ಫೋಟೋ ತೆಗಿತೀನಿ.
ಹಾಗೆ ಇಲ್ಲಿ ಹಸ್ಬೆಂಡು ಅವಳಿಗೋಸ್ಕರ ಹ್ಯಾರಿ ಪಾಟರ್ಸ್ ಬುಕ್ಸ್ ಬರುತ್ತಲ್ಲ, ಅದನ್ನು ತರಿಸಿದ್ದಾರೆ. ಅವಳು ತುಂಬ ದಿನದಿಂದ ಕೇಳ್ತಾನೇ ಇದ್ಲು, ಅದಕ್ಕೋಸ್ಕರ ಅವಳಿಗೆ ಬುಕ್ಸ್ನ ಕೊಡಿಸಿದ್ದಾರೆ. ಅವಳು ಫಿಲಮ್ಸು ಅಷ್ಟೇ ಹ್ಯಾರಿ ಪಾಟರ್ಸು ತುಂಬ ನೋಡ್ತಾಳೆ, ಆದ್ದರಿಂದ ಅವಳಿಗೆ ಕೊಡಿಸಿದ್ದಾರೆ. ಚೆನ್ನಾಗಿ ಓದ್ತಿದ್ದಾಳೆ ಕೂಡ ಈಗ. ಹಾಗೆ ಇಲ್ಲಿ ಹಸ್ಬೆಂಡ್ ಊರಿಗೆ ಹೋಗಿದ್ರು, ಅಲ್ಲಿಂದ ಸೊಪ್ಪು, ಮಾವಿನ ಹಣ್ಣು, ಹಲಸಿನ ಹಣ್ಣು, ಹಾಲು ಎಲ್ಲ ಕೊಟ್ಟು ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತಿದ್ದೀನಿ. ನೋಡಿ, ಮಾವಿನ ಹಣ್ಣು ಇಷ್ಟು ಕಳಿಸಿದ್ದಾರೆ. ನನ್ನ ಮಕ್ಳಿಗಂತೂ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಆದ್ದರಿಂದ ಈ ಸೀಸನ್ ಇರೋವರೆಗೂ ಚೆನ್ನಾಗಿ ಮ್ಯಾಂಗೋಸ್ನ ತಿಂತೀವಿ. ಹಾಗೆ ಇದು ನಮ್ಮದೇ ಗಿಡದ್ದು, ಆದ್ದರಿಂದ ಇಲ್ಲಿ ನಾವೇ ಫ್ರೆಶ್ಶಾಗಿ ಹಣ್ಣು ಮಾಡ್ಕೊಳ್ತಿದ್ದೀವಿ. ಈ ರೀತಿ ಒಂದು ಕಾಟನ್ ಬಾಕ್ಸ್ಗೆ ಸ್ವಲ್ಪ ನೆಲ್ಲುಲ್ ಬರುತ್ತಲ್ಲ, ಅದನ್ನು ಕೆಳಗಡೆ ಹಾಕ್ಬಿಟ್ಟು ಈ ಥರ ಹಣ್ಣು ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೆಲ್ಲುಲ್ಲು ಹಾಕ್ಬಿಟ್ಟು ಮುಚ್ಚಿಟ್ಟಿರ್ತೀವಿ. ಹಾಗೆ ಇಲ್ಲಿ ಹಾಲು ಕಾದಿದೆ. ಈ ರೀತಿ ಚೆನ್ನಾಗಿ ಕಾಯಿಸ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ತೀನಿ. ಇಷ್ಟೊಂದು ಏನು ಬೇಕಿಲ್ಲ, ಹುಳಿ ಇದ್ದರೆ ಸ್ವಲ್ಪ ಹುಳಿ ಇಲ್ಲ, ಇದು ಪಾಕೆಟ್ ಮೊಸರು ಆದ ಕಾರಣ ಒಂಚೂರು ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ನಾನು ನಿಮಗೆ ಇದನ್ನು ಬೆಳಗ್ಗೆ ತೋರಿಸ್ತೀನಿ ಯಾವ ರೀತಿ ಗಟ್ಟಿಯಾಗಿ ಮೊಸರಾಗುತ್ತೆ ಅಂತ. ನೋಡಿ, ಇದು ನೆಕ್ಸ್ಟ್ ಡೇ.
ಈ ರೀತಿ ಗಟ್ಟಿ ಮೊಸರಾಗುತ್ತೆ. ನಾನು ಕೆನೆ ಮಾತ್ರ ಎಲ್ಲ ತೆಗೆದುಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಫ್ರೀಝರ್ಗೆ ಇಡ್ತೀನಿ. ಈ ಬಾಕ್ಸ್ ಎಲ್ಲ ಫುಲ್ ಆದಮೇಲೆ ಇದನ್ನು ಕಡಿದ್ಬಿಟ್ಟು ಬೆಣ್ಣೆ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಗಟ್ಟಿ ಕೆನೆ ಬರುತ್ತೆ ಅಂತ. ಇದನ್ನು ವೇಸ್ಟ್ ಮಾಡದೆ ಎಲ್ಲನೂ ಒಂದು ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ. ಊರಿಗೆ ಹೋದಾಗ ಈ ರೀತಿ ಒಂದು ಎರಡು ಲೀಟ್ರ್ ಹಾಲು ಕಳಿಸ್ಬಿಡ್ತಾರೆ. ಅದರಲ್ಲಿ ನಾನು ಈ ರೀತಿ ಕೆನೆನೆಲ್ಲ ತೆಗೆದು ಮೊಸರು ಮಾಡಿಬಿಟ್ಟು ಈ ಮೊಸರನ್ನ ಕೂಡ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಆಲ್ಮೋಸ್ಟ್ ಅಲ್ಲಿ ಒಂದು ಮೂರರಿಂದ ನಾಲ್ಕು ದಿನ ಈ ಮೊಸರನ್ನ ಚೆನ್ನಾಗಿ ಯೂಸ್ ಮಾಡ್ಕೊತೀವಿ. ನೋಡಿ ಎಷ್ಟು ಗಟ್ಟಿಯಾಗಿ ಬರುತ್ತೆ ಅಂತ. ಈ ರೀತಿ ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕ್ಬಿಟ್ಟು ಮೊಸರನ್ನೆಲ್ಲ ಎತ್ತಿಟ್ಕೊಳ್ತೀನಿ. ನಮ್ಗೆ ಯಾವಾಗ ಬೇಕೋ ಅವಾಗ ತಿಕ್ಕೊಂಡು ಸ್ವಲ್ಪ ಮಜ್ಜಿಗೆ ಮಾಡ್ಕೊಳ್ತೀನಿ. ಊಟಕ್ಕೆಲ್ಲ ಮೊಸರು ಬೇಕು ಅಂದರೆ ಮೊಸರು ತೆಕ್ಕೊಳ್ತೀವಿ. ಇಷ್ಟು ಗಟ್ಟಿಯಾಗಿ ಮೊಸರು ಬರುತ್ತೆ. ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದ ಕೂಡ ಹಾಲು ಮೊಸರು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಮೊಸರು ಅಂದರೆ ಸಕ್ಕರೆ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗೆ ಅದಿತಿ ಹಾಲು ಕೂಡ ತುಂಬ ಚೆನ್ನಾಗಿ ಕುಡಿತಾಳೆ. ಎಷ್ಟು ಸರಿ ಹಾಲು ಕೊಟ್ಟರು ಕೂಡ ಕುಡಿತಾಳೆ. ಆದ್ದರಿಂದ ಅತ್ತೆ ಊರಿಗೆ ಹೋದರೆ ಅಂತೂ ಅದಿತಿಗೆ ಎಷ್ಟು ಸರ್ತಿ ಹಾಲು ಕೊಡ್ತಾರೋ. ಗಟ್ಟಿ ಮೊಸರಿಗೆ ಕೂಪರ್ಗೂ ಮತ್ತು ಲೂನ್ಗೆ ಅನ್ನ ಬೆರೆಸಾಕ್ತಿದ್ದೀನಿ. ಈಗ ಇವತ್ತಿನ ಬಾಕ್ಸಿಗೆ ಬಂದುಬಿಟ್ಟು ಚಪಾತಿ, ಹಾಗೆ ಹಾಲು ಮತ್ತು ಕ್ಯಾಪ್ಸಿಕಮ್ ಮತ್ತು ಬದನೆಕಾಯಿ ಯೂಸ್ ಮಾಡಿಕೊಂಡು ಒಂದು ಸಬ್ಜಿ ಥರ ಮಾಡಿದ್ದೆ. ಅದನ್ನು ಇವತ್ತು ಬಾಕ್ಸಿಗೆ ಕೊಡ್ತಾಯಿದ್ದೀನಿ. ಚಪಾತಿ ಆದ ಕಾರಣ ಕಂಪಲ್ಸರಿ ಮೊಸರನ್ನ ಕೊಡ್ತೀನಿ. ಚಪಾತಿ ತಿಂದೋಗ್ಬಿಟ್ರೆ ನೀರು ಬಾಯಾರಿಕೆ ತುಂಬ ಆಗ್ತಿರುತ್ತೆ. ಆದ್ದರಿಂದ ಮೊಸರು ಕೊಟ್ಟರೆ ಲಾಸ್ಟಲ್ಲಿ ಮೊಸರು ತಿನ್ಕೊತಾಳೆ. ಹಾಗೆ ಮ್ಯಾಂಗೋ ಕಾಲ ಇರೋವರೆಗೂ ಮ್ಯಾಂಗೋ ಅಂತ ಬಾಕ್ಸ್ಗೆ ಹಾಕಲೇಬೇಕು. ಇದನ್ನು ಸ್ನ್ಯಾಕ್ಸಿಗೆ ತಿನ್ಕೊತಾಳೆ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ.